ಸೊ ಸ್ಯಾಂಡಿ ಅಲ್ಲಿದ್ದಾಳೆ ನೋಡಿ. ಸ್ಯಾಂಡಿ ಹಾಯ್ ಮಾಡು. ಹಾಯ್ ಮಾಡ್ತಾ ಇದ್ದಾಳೆ. ಹೊರಗೆ ವಿಡಿಯೋ ಕ್ಲೀನ್ ಬರ್ತದೆ ನೋಡಿ, ಒಳಗೆ ಮಾತ್ರ ಬ್ಲರ್ ಬ್ಲರ್ ಬರ್ತದೆ. ಹೊರಗೆ ಎಷ್ಟು ಕ್ಲೀನ್ ಬರ್ತದೆ ನೋಡಿ ವಿಡಿಯೋ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೋಡಿ, ಇಷ್ಟೇ ಕೇಳ್ಕೊಳ್ಳೋದು ನಿಮ್ಮ ಹತ್ರ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ಬಾಳಿಕಾಯಿ ಆಗಿತ್ತು ನೋಡು, ಯಾವ ಹೇಗೆ ಆಗಿದೆ ಅಂಥೇಳಿ. ಮೊನ್ನೆ ನೋಡಿದ್ದೆ ನಾನು, ಚಿ ತುಂಬ ಚಿಕ್ಕದಿತ್ತು. ಈಗ ನೋಡಿ ಈ ಥರ ಆಗಿದೆ. ಸೊ ಆಗಲಿ. ಸೊ ಇದು ಮೆಣಸು ಕಾಳು ಮತ್ತು ನುಗ್ಗೆ, ನುಗ್ಗೆದು ಕಾಣೋದಿಲ್ಲ. ಸೊ ಮುಂಚೆ ಯೂಟ್ಯೂಬಲ್ಲಿ ನಾನೆಲ್ಲ ಮಾಡಿದ್ದೆ. ಸೊ ಇನ್ನು ಮತ್ತೆ ಮಾಡಬೇಕು. ತುಂಬ ಜನ ನೋಡಿದ್ದಾರೆ, ನೋಡದಿದ್ದವರಿಗೆ ಬೇಕಲ್ಲ ಅರಿಶಿನ. ಸೊ ಈ ಥರ ನೋಡಿ, ಅಲ್ಲಿ ಪೇರಲೆಕಾಯಿ ಆಗಿದೆ ನೋಡಿ, ಕಾಣುವುದಿಲ್ಲ ಅದು. ಪೇರಲೆಕಾಯಿ ಆಗಿದೆ ನೋಡಿ, ತುಂಬ ಇದು ತಿನ್ಬೋದು. ಸೊ ಹಣ್ಣಾಗಲಿ ಅದಕ್ಕೋಸ್ಕರ ಬಿಟ್ಟಿದ್ದೇನೆ. ಅಲ್ಲಿಯೂ ಆಗಿದೆ ನೋಡಿ, ಮುಂದೆ ತುಂಬ ಆಗಿದೆ ಗಿಡದಲ್ಲಿ. ಸೊ ಮತ್ತು ನೋಡು, ತೊಂಡೆಕಾಯಿ ಆಗ್ತದೆ ಇನ್ನು ಬೇಸಿಗೆಗಾಲದಲ್ಲಿ, ಆದಾಗ ವಿಡಿಯೋ ಮಾಡ್ತೇನೆ. ಮನೆ ಹಿಂದೆ ಸಿಂಟ್ಯಾಕ್ಸ್ ನೋಡಿ. ಬನ್ನಿ ಹೋಗುವ. ನೀರು ನೀರು ಬೆಂಕಿ ಕೊಟ್ಟಿದ್ದೇನೆ ನೋಡಿ. ಶಿಯಾ ನಾನು ಹೋಗ್ತಾನೆ, ಬಾ ಶಾಂಡಿ, ನಾವು ಹೋಗುವ, ಅವಳಲ್ಲೇ ಇರಲಿ, ಇನ್ನೂ ಬರಲಿಲ್ಲ. ಶಾಂಡಿ ಶಿಯಾ ಬೇಗ ಬಾರ, ನಾನು ಹೋಗ್ತಾನೆ, ನಾನು ಹೋಗ್ತಾನೆ ಸ್ಯಾಂಡ್ರಿಯಾ, ಅವರಲ್ಲೇ ಇರಲಿ. ಒಪ್ಪದ್ರೆ ಅವರದು ಹಿಂದೆಯಿಂದ ಬಂದರೆ ನೋಡಿ ಬರ್ತಾ ಇದ್ದಾರೆ. ಹಾಂ ಬಾ ಬಾ, ಬೇಗ ಬಾ, ಬೇಗ ಬಾ, ಬನ್ನಿ ಹೋಗುವ. ರೂಬಿ ಎಂತಾಯ್ತು? ಹಾಂ ಬನ್ನಿ ಹೋಗುವ. ಕೋಳಿ ಕೊಕ್ಕೊ ಕೋಳಿ ನೋಡಿ, ಕೋಳಿ ಹೊಡಿತಾ ಇದ್ದಾನೆ ನಮ್ಮದು ಕೋಳಿ. ಹುಂಜ ಹುಂಜ ನೋಡಿ ಹೇಗೆ ಆಟ ಆಡ್ತಾ ಇದ್ದಾವೆ ನೋಡಿ. ಇದೇ ಆಯಿತು ಬೆಳಗ್ಗೆಯಿಂದ ಸಂಜೆವರೆಗೆ. ಬಾ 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 ನೋಡಿ, ನಾನು ಕರೆದ್ರೆ ಎಷ್ಟು ಬೇಗ ಬರ್ತಾ. ಬಿಡು, ಹೊಡಿಬಾರ್ದು ಬಿಡು. ಹೇಗೆ ನೀರು ಬೇಕಂತೆ ಕುಡಿಲಿಕ್ಕೆ, ಕೊಡುವ. ಕತ್ಲು ಕಾಣ್ತದೆ ನೋಡಿ, ನಾನು ಒಳಗೆ ಬಂದೆ, ಸೊ ಕತ್ಲು ಕಾಣ್ತದೆ. ಸ್ಯಾಂಡ್ರಿಯಾ ಕುಡಿ ಬಾ, ನೀರು ಬೇಕಂತೆ. ಆಗ ಬಾಟಲ್ ತುಂಬಿಸಿಟ್ಟಿದ್ದೆ, ಸೊ ಅದು ಹುಡುಕ್ತಾ ಇದ್ದೇನೆ.
ಇಲ್ಲೆಲ್ಲೇ ಇತ್ತು. ಮೆಲ್ಲ ಕುಡಿಯೋದಿಲ್ಲ, ಗ್ಲಾಸಲ್ಲಿ ಲೋಟದಲ್ಲಿ ಕುಡಿ ಅಂದರೆ ಕುಡಿಯಲ್ಲ, ಬಾಟಲೇ ಬೇಕು ಅವಳಿಗೆ. ಕುಡಿದು ಮೂಗಲ್ಲಿ ಬರಲಿಕ್ಕೆ. ಅಯ್ಯಯ್ಯ, ಹೋಗಲಿಲ್ಲ, ಸುಮ್ಮನೆ ನಾಟಕ. ಕುಡಿ ಕುಡಿ, ಬೇಗ ಬೇಗ ಕುಡಿ. ಈ ಬಾಟಲಲ್ಲಿ ಕುಡಿತಾಳೆ, ಶಾಲೆಯಲ್ಲಿ ಕುಡಿತಾಳಲ್ಲ, ಹಾಗೆ ಅಭ್ಯಾಸ ಆಗಿ ಹೋಗಿದೆ, ಇದರಲ್ಲೇ ಕೊಡು ಅಂತ ಹೇಳ್ತಾಳೆ. ಬೇರೆ ಬಾಟಲಲ್ಲಿ ಕೊಟ್ಟರೆ ಕುಡಿ.
ಸೊ ಮ್ಯಾಗಿ ಮಾಡ್ಕೊಳ್ ಮಾಡ್ತಾ ಇದ್ದೇನೆ. ಸೊ ನೀವು ಒಂದು ಸಾರಿ ಮನೇಲಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ರುಚಿ ಆಗ್ತದೆ. ಮತ್ತೆ ನೀವು ನಂಗೆ ಕಮೆಂಟ್ ಮಾಡಿ ಹೇಗಾಗಿತ್ತಂತೇಳಿ.
ಅಷ್ಟು ಹಾಕಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಇಲ್ಲದಿದ್ದರೆ ಎಣ್ಣೆ ಮೇಲೆ ಬರ್ತದೆ ಜಾಸ್ತಿ. ಈ ನೂಡಲ್ಸ್ಗೆ ಮ್ಯಾಗಿಗೆ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕಬೇಕು. ಇಷ್ಟು ಇಷ್ಟು ಹಾಕ್ಬೇಕು ನೋಡಿ ನೋಡಿ ಅದು ಸ್ವಲ್ಪ ಬಿಸಿ ಆಗಲಿ. ಸೊ ಜೀರಿಗೆ ಹಾಕ್ತಾ ಇದ್ದೇನೆ ನೋಡಿ, ಸ್ವಲ್ಪನೇ ಹಾಕಿ, ಜಾಸ್ತಿ ಹಾಕಬೇಡಿ. ಇದಕ್ಕೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ. ಇಲ್ಲಿ ಕ್ಯಾರೆಟು ಕ್ಯಾರೆಟು ಮತ್ತು ಬೀನ್ಸ್ ಕಟ್ ಮಾಡಿಟ್ಕೊಂಡಿದ್ದೇನೆ, ಮತ್ತೆ ಹಾಕ್ತೇನೆ ಸ್ವಲ್ಪ ಫ್ರೈ ಆದ ನಂತರ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳುವ. ಈ ಥರ. ಈಗ ಕ್ಯಾರೆಟು ಮತ್ತು ಇದನ್ನು ಹಾಕ್ತಾ ಇದ್ದೇನೆ, ಬೀನ್ಸು. ಸ್ವಲ್ಪನೇ ಅಂದರೆ ಸ್ವಲ್ಪ ನೋಡಿ, ನಾನು ಇಷ್ಟೇ ಹಾಕೋದು ನೋಡಿ. ಅರಿಶಿನ ಪೌಡರ್ ಜಾಸ್ತಿ ಹಾಕಲಿಕ್ಕಿಲ್ಲ ಇದಕ್ಕೆ, ಸ್ವಲ್ಪ ಸ್ವಲ್ಪನೇ, ಯಾಕಂದರೆ ಮಸಾಲದಲ್ಲೆಲ್ಲ ಹಾಕಿರ್ತಾರೆ ಆಲ್ಮೋಸ್ಟು. ಸೊ ನಾವಿಲ್ಲಿ ಕಲರ್ಗೆ ಹಾಕೋದು ಇದನ್ನು, ಇದು ಅರಿಶಿನ ಪೌಡರ್. ಸ್ವಲ್ಪ ಇದು ಕೂಡ ಡ್ರೈ ಆಗಲಿಕ್ಕೋಸ್ಕರ ಹಾಕ್ತಾ ಇದ್ದೇನೆ. ಇಷ್ಟೇ ಅಂದರೆ ಇಷ್ಟ ಹಾಕಿ ಈ ಥರ ಹೀಗೆ ಫ್ರೈ ಮಾಡ್ಕೋಬೇಕು, ಎಲ್ಲ ಹಸಿ ವಾಸನೆ ಹೋಗುವವರೆಗೆ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಒನ್ ಟು ತ್ರೀ ಮ್ಯಾಗಿ ತೊಗೊಂಡಿದ್ದೇನೆ. One two three Maggi buy one get one free ಇತ್ತು ಮೊನ್ನೆ, ಹಾಗೆ ತೊಗೊಂಡು ಬಂದಿದ್ದೇನೆ. ಇಲ್ಲದಿದ್ದರೂ ಸಹ ತರ್ತಿರ್ತೇನೆ. ಈ ಸರಿ ನನಗೆ buy one get one free ಸಿಕ್ತು ನೋಡಿ. ಇದು ಒನ್ ಟು ತ್ರೀ ಮ್ಯಾ ನೂಡಲ್ಸ್ ಅಂತೇಳಿ. ನಿಮ್ಗೆ ಯಾವ್ದಾಗ್ತದೆ ಅದು ತೊಗೊಂಬನ್ನಿ. ನಾನು ಜಾಸ್ತಿ ತರೋದಿಲ್ಲ, ಅಪರೂಪಕ್ಕೆ ತರೋದು, ಹಾಗೆ ಮಾಡ್ತಾ ಇದ್ದೇನೆ ನೋಡಿ. ಅದರಲ್ಲೇ ಮಸಾಲ ಕೊಟ್ಟಿರ್ತಾರೆ ಮ್ಯಾಗಿದ್ರಲ್ಲಿ, ನೂ ಇದ್ರು ನೋಡಿ, ಅದರದ್ದೇ ಮಸಾಲ ಕೊಟ್ಟಿದ್ದಾರೆ. ಈಗ ನಾನು ಇದಕ್ಕೆ ನಾಲ್ಕು ಕೊಟ್ಟಿದ್ದಾರೆ, ಇದಕ್ಕೆ ನಾನು ಒಂದು ಅಥವಾ ಎರಡು ಕಟ್ ಮಾಡಿ ಹಾಕ್ತೇನೆ ಮಸಾಲ. ಒಂದು ಮಸಾಲ ಹಾಕ್ತೇನೆ ಇದರಲ್ಲಿ.
ಮ್ಯಾಗಿ ಮಸಾಲ ಅಂಗಡಿಯಲ್ಲೂ ಸಿಗ್ತದೆ, ಐದು ಐದು ರೂಪಾಯಿ ಅಂತ. ಅದು ಬೇಕಾದ್ರೆ ತರಿಸ್ಕೊಂಡು ಬಂದು ಹಾಕಿ, ಅದರಲ್ಲೇ ಕೊಟ್ಟಿರ್ತಾರೆ ಅವ್ರು ಮ್ಯಾ ಮಸಾಲೆ ಎಲ್ಲ. ಒಂದ್ಸರಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಈ ಥರ. ಸಕ್ಕರೆ ಹಾಕ್ತಾ ಇದ್ದೇನೆ. ಮೇನಾಗಿ ಸಕ್ಕರೆ ಹಾಕೋದು ಮರಿಬೇಡಿ. ಇಲ್ಲ ನಮ್ಮ ಮನೆಯಲ್ಲಿ ಸಕ್ಕರೆ ಯು ಇಷ್ಟ ಇಲ್ಲ ಅಂತ ಅನ್ನೋರು ಹಾಕ್ಲಿಕ್ಕೆ ಹೋಗಬೇಡಿ. ಮಕ್ಕಳೆಲ್ಲ ಇದ್ದ ಮನೆಗೆ ಮತ್ತು ನಮಗೂ ಕೂಡ ತಿನ್ನಲಿಕ್ಕೆ ಟೇಸ್ಟ್ ಆಗ್ತದೆ. ಸಾಸ್ ಎಲ್ಲ ಹಾಕೋದಿಲ್ಲಲ್ಲ, ಟೊಮೆಟೊ ಸಾಸು ಅದು ಇದೆಲ್ಲ ಹಾಕಲ್ಲಲ್ಲ. ಸೊ ನಾವು ಸಕ್ಕರೆ ಹಾಕಿಬಿಟ್ರೆ ಎಲ್ಲ ಟೇಸ್ಟ್ ಒಳ್ಳೆ ಇರ್ತದೆ. ಸೊ ನೀವು ಒಂದ್ಸರಿ ಹಾಕಿ ನೋಡಿ, ಜಾಸ್ತಿ ಹಾಕ್ಬಿಡಿ, ಸ್ವಲ್ಪ ಲೈಟಾಗಿ ಹಾಕಿ, ಚಂದ ಒಳ್ಳೆ ಟೇಸ್ಟ್ ಆಗ್ತದೆ. ಸಾಲ್ಟ್ ಹಾಕ್ತಾ ಇದ್ದೇನೆ, ಅದರಲ್ಲೂ ಕೂಡ ಸಾಲ್ಟ್ ಹಾಕಿರ್ತಾರೆ. ಸೊ ಸ್ವಲ್ಪ ಹಾಕಿ, ಯಾಕಂದರೆ ಸಪ್ಪೆ ಇರ್ತದೆ ಅದು ಕೂಡ. ನಾನು ನಾನು ಕೆಲವೊಂದು ಸಾರಿ ಸಾಲ್ಟ್ ಎಲ್ಲ ಹಾಕೋದಿಲ್ಲ, ಅದು ನೋಡಿ ಟ್ರೈ ಅಂದರೆ ಅದಕ್ಕೆ ಅದ್ರ ಟೇಸ್ಟ್ ಹೇಗೆ ಬರ್ತದೆ ಸಾಲ್ಟ್ ಹಾಕದಿದ್ದರೆ ಅಂತ ನೋಡುವಾಗ ಅದು ಸಪ್ಪೆ ಸಪ್ಪೆ ಆಗ್ತದೆ ಸ್ವಲ್ಪ. ಸೊ ಅದಕ್ಕೋಸ್ಕರ ಸ್ವಲ್ಪ ಸಾಲ್ಟ್ ಹಾಕಿ. ಅಲ್ಲಿ ಮಸಾಲದಲ್ಲಿ ಇಷ್ಟು ಹಾಕಿರ್ತಾರೆ ಅವರು, ಅದು ಗೊತ್ತೇ ಆಗಲ್ಲ. ಸೊ ನೀರು ಹಾಕ್ತಾ ಇದ್ದೇನೆ, ಒಂದು ಲೋಟ ನೀರು ಹಾಕ್ತಾ ಇದ್ದೇನೆ ನೋಡಿ. ಜಾಸ್ತಿ ಹಾಕಬಾರ್ದು ನೀರು, ಇಷ್ಟೇ ಸಾಕು, ನಾನು ಹಾಕಲ್ಲ ಇನ್ನು. ಇಷ್ಟು ನೀರು ಹಾಕ್ತಾ ಇದ್ದೇನೆ ನೋಡಿ. ಒಂದು ಒಂದೂವರೆ ಲೋಟ ಅಷ್ಟೇ ಹಾಕ್ಬೇಕು ನೀರು, ಜಾಸ್ತಿ ಹಾಕಬಾರ್ದು. ಅದರಲ್ಲಿ ನಾಲ್ಕು ಮ್ಯಾಗಿ ಇತ್ತು ಈ ಥರ, ಆಯಿತಾ, ಒಂದರಲ್ಲಿ. ಸೊ ಅದರಲ್ಲಿ ನಾಲ್ಕು ಮಸಾಲ ಕೊಟ್ಟಿದ್ದಾರೆ, ಅಂದರೆ ನಾಲ್ಕು ಹಾಕ್ಬೇಕು ನಾವು, ಅದು ನಾಲ್ಕರದಲ್ಲ ಅದು ಕೊಟ್ಟಿದ್ದಾರೆ. ನಾನು ಇಲ್ಲಿ ಮೂರು ಹಾಕ್ತೇನೆ, ಅಂದರೆ ಇದು ಮಸಾಲ ಸ್ವಲ್ಪ ಜಾಸ್ತಿ ಇದೆ ಇದರಲ್ಲಿ ಮಸಾಲ, ಅದಕ್ಕೆ ನಾನು ಮೂರು ಹಾಕ್ತಾ ಇದ್ದೇನೆ. ಈಗ ಎರಡು ಅದರಲ್ಲಿ ಹಾಲ್ ಹಾಕಿ ಆಯಿತು ಒಗ್ಗರಣೆಯಲ್ಲಿ, ಇನ್ನು ಒಂದು ಹಾಕ್ತೇನೆ ನೋಡಿ ಮೇಲೆ. ಅಂದರೆ ಈ ಥರ ಹಾಕೋದ್ರಿಂದ ಟೇಸ್ಟ್ ಒಳ್ಳೆ ಬರ್ತದೆ, ಅದಕ್ಕೋಸ್ಕರ ಹಾಕ್ತಾ ಇದ್ದೇನೆ. ಎರಡು ಒಗ್ಗರಣೆಯಲ್ಲಿ ಹಾಕ್ಕೊಂಡಾಯಿತು, ಒಂದು ಇದರಲ್ಲಿ ಹಾಕ್ಕೊಂಡಾಯಿತು. ಸೊ ಇದು ನೀರು ಸ್ವಲ್ಪ ಕುದಿಬೇಕು, ಹೀಗೆ ನೊರೆ ಎಲ್ಲ ಹೋಗಬೇಕು. ಸಜ್ಜಿಗೆ ಮಾಡುವಾಗ ಹೇಗೆ ನೀರೆಲ್ಲ ಇದಾಗ್ತದಲ್ಲ, ಆ ಥರ ಇದು ಕೂಡ ನೀರೆಲ್ಲ ಡ್ರೈ ಇದು ಕುದಿದ್ ಕುದ್ದು ಇದೆಲ್ಲ ನೊರೆ ಎಲ್ಲ ಒಂದು ಕಡೆ ಸೈಡಾಗಿ ಹೋಗಬೇಕು ನೋಡಿ. ಈ ಥರ ಕುದಿಬೇಕು, ಆಮೇಲೆ ಹಾಕಬೇಕು. ಒಮ್ಮೆಲೆ ಹಾಕ್ಲಿಕ್ಕೆ ಹೋಗಬೇಡಿ, ಅದು ನೀರು ಕೂಡ ಬೆಂದು ಕುದ್ ಬೆಂದಿರುವುದಿಲ್ಲ, ಆಮೇಲೆ ಇದು ಕೂಡ ಬೆಂದು ಬೆಂದುದಿಲ್ಲ, ಟೇಸ್ಟ್ ಒಳ್ಳೆ ಬರಲ್ಲ. ಅದಕ್ಕೋಸ್ಕರ ಮತ್ತೆ ಹಾಕ್ತೇನೆ. ಈಗ ನೋಡಿ, ಈಗ ಇದಾಯಿತು, ಇದು ನೊರೆ ಎಲ್ಲ ಒಂದು ಸೈಡ್ ಹೋಗ್ತದೆ. ಸೊ ಆವಾಗ ಹಾಕ್ತೇನೆ ನೋಡಿ ಈ ಥರ.
ಹಾಕುವ. ಹೀಗೆ ಕಟ್ ಮಾಡ್ಕೊಂಡು ಹಾಕ್ತೇನೆ ನೋಡಿ. ಇಲ್ಲ ಹಿಡಿ ಹಾಕ್ತಿದ್ರೆ ಹಿಡಿ ಹಾಕಿ, ಉದ್ದಕ್ಕೆ ಬರ್ತದಲ್ಲ ತುಂಬ, ಅದಕ್ಕೋಸ್ಕರ ಎಲ್ಲ ಸೆರಗ್ತದೆ ಅಲ್ಲಿಂದ. ರಾಗು ಒಂದು ಮ್ಯಾಗಿನ ಒಬ್ಬರು ತಿನ್ಬೋದು, ನಾಲ್ಕು ಮ್ಯಾಗಿನ ನಾಲ್ಕು ಜನ ತಿನ್ಬೋದು. ನಮ್ಮ ಮನೇಲಿ ನಾಲ್ಕು ಜನ ಅಲ್ಲ, ಹಾಗೆ ನಾಲ್ಕು ಜನಕ್ಕೆ ಆಗ್ತದೆ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಾಡಿ ನೋಡಿ, ಸೂಪರ್ ಆಗ್ತದೆ. ನಾನು ಯಾವತ್ತೂ ಅಡುಗೆ ಇನ್ನೊಬ್ಬರು ಹಾಳು ಮಾಡಿ ಬಿಸಾಕುವ ಹಾಗೆ ಯಾವತ್ತೂ ನಾನು ಹೇಳಿಕೊಡಲ್ಲ. ಸೊ ನಿಮಗೂ ಒಂದು ಆಸೆ ಇರ್ತದಲ್ಲ, ಸೊ ನೋಡೋರು ಕೂಡ ಇಷ್ಟಪಟ್ಟು ತಿನ್ನಬೇಕು. ಅವ್ರು ಮಾಡಿದರೂ ಕೂಡ ವಾ ಒಳ್ಳೆಯದಾಗಿದೆ ಅಂತ ಹೇಳಬೇಕು. ಆ ಥರ ಆಗಿ ನಾವು ಮಾಡಿ ಕೊಡಬೇಕು. ನಾವು ಯೂಸ್ಗೋಸ್ಕರ ನಾವು ಒಟ್ರಾಶಿ ಅಡುಗೆ ಮಾಡಿ ನಿಮಗೆ ತೋರಿಸ್ಬಾರ್ದು, ಅದು ಒಳ್ಳೆಯದಲ್ಲ. ಸೊ ನಾನು ಏನೇ ಆದರೂ ಕೂಡ ನಾನು ಅಡುಗೆ ಮಾಡುವಾಗ ನಾನು ಒಟ್ರಾಶಿ ಮಾಡಿ ತೋರಿಸೋದಿಲ್ಲ. ಮೊದಲು ನಾನು ತಿಂದು ನಮ್ಮ ಮನೆ ಮಕ್ಕಳಿಗೆ, ನನ್ನ ಹಸ್ಬೆಂಡ್ಗೆ ಕೊಟ್ಟು ಒಳ್ಳೆಯದಾದರೆ ಮಾತ್ರ ನಿಮಗೆ ತೋರಿಸೋದು ವೀಡಿಯೋದಲ್ಲಿ. ಇಲ್ಲದಿದ್ದರೆ ನಾನು ಹಾಗೆಲ್ಲ ತೋರಿಸ್ಲಿಕ್ಕೆ ಹೋಗಲ್ಲ. ಒಳ್ಳೆಯದಾಗದಿದ್ದರೆ ನಾನು ಯಾವ ಅಡುಗೆ ಕೂಡ ತೋರಿಸಲ್ಲ ನಿಮಗೆ. ಇದು ಸೂಪರ್ ಆಗ್ತದೆ. ನನ್ನ ಅಕ್ಕ ಎಲ್ಲ ನಾನು ಒಂದ್ಸರಿ ಹಳೇ ಯೂಟ್ಯೂಬ್ ಚಾನಲಲ್ಲಿ ನಾನು ಇದನ್ನು ಮಾಡೋದು ಹಾಕಿದ್ದೆ. ನನ್ನ ಅಕ್ಕ ಮನೇಲಿ ಮಾಡಿ ಮೆಸೇಜ್ ಮೆಸೇಜ್ ಕಾಲ್ ಮಾಡಿದ್ಲು, ಹೀಗೀಗೆ ಒಳ್ಳೆಯದಾಗಿತ್ತು, ಸೂಪರಾಗಿತ್ತು ಅಂತ ಹೇಳ್ತಿದ್ಲು. ಸೊ ಅದಕ್ಕೋಸ್ಕರ ನೀವು ಥರ ಮಾ ಒಂದ್ಸರಿ ಮಾಡಿ ನೋಡಿ, ಖಂಡಿತವಾಗ್ಲೂ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಥರ ಡ್ರೈ ಆಗಬೇಕು ನೀರೆಲ್ಲ. ಸ್ವಲ್ಪ ಮಿಕ್ಸ್ ಮಾಡ್ತಾನೆ ಇರಿ, ಯಾಕಂದರೆ ಅದು ಮೇಲೆ ಕೆಳಗೆ ಬಂದುಬಿಡ್ತದೆ. ಇದನ್ನು ಮ್ಯಾಗಿ ಎಲ್ಲ ಮೇಲೆದು ಹಾಗೆ ಉಳಿದ್ಕೊಂಡು ಬಿಡ್ತದೆ. ಅದಕ್ಕೆ ಸ್ವಲ್ಪ ಹೀಗೆ ಮಿಕ್ಸ್ ಮಾಡ್ತಾನೆ ಇರಿ, ಏನಾಗಲ್ಲ. ಈಗ ಇದಾಯಿತು. ಸೊ ಇದನ್ನೇನು ಮಾಡಬೇಕಂದ್ರೆ ಒಂದು ಐದು ನಿಮಿಷ ಮುಚ್ಚಿಟ್ಕೊಳ್ ಇದು ಮುಚ್ಚಿಡ್ಬಿಡಿ, ಮುಚ್ಚಿಡಬೇಕು. ಹಾಗೆಯೇ ತಿನ್ನಬಾರ್ದು, ಅದು ಬೆಂದಿರುವುದಿಲ್ಲಲ್ಲ. ಸೊ ಅದು ಬಿಸಿ ಇರ್ತದಲ್ಲ, ಬಿಸಿಗೆ ಸ್ವಲ್ಪ ಸ್ಮೂತ್ ಆಗ್ತದೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೇನೆ ಅಂದರೆ ಒಂದು ಐದು ನಿಮಿಷ ಮುಚ್ಚಿಡ್ತೇನೆ. ಐದು ನಿಮಿಷ ಮೂರು ನಿಮಿಷ ಹೀಗೆ ಮುಚ್ಚಿಡಿ, ಆವಾಗ ಅದು ಸರಿ ಆಗ್ತದೆ, ಮಸಾಲೆ ಎಲ್ಲ ಅದಕ್ಕೆ ಇದಾಗ್ತದೆ. ಈಗ ಗ್ಯಾಸ್ ಆಫ್ ಮಾಡಿದೆ, ಈಗ ಮುಚ್ಚಿಡ್ತೇನೆ ಇದನ್ನು.
ಸೊ ನೋಡಿ, ಈ ಥರ ಮುಚ್ಚಿಡಬೇಕು. ಒಂದು ಎಷ್ಟಂದ್ರೆ ಒಂದು ಐದು ನಿಮಿಷ ಇಡಿ. ನಾನೊಂದು ಐದು ನಿಮಿಷ ಇಡ್ತೇನೆ, ಮತ್ತೆ ತೋರಿಸ್ತೇನೆ ನಿಮಗೆ. ಕೊತ್ತಂಬರಿ ಸೊಪ್ಪು ಹಾಕಲಿಕ್ಕೆ ನೆನಪೇ ಆಗಲಿಲ್ಲ, ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಮೇಲೆ ಹಾಕ್ತಾ ಇದ್ದೇನೆ ನೋಡಿ. ಈಗ ಮಿಕ್ಸ್ ಮಾಡ್ಕೊಳ್ಳೋ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಬೇಡ. ಸೊ ನಮ್ಮ ಮನೇಲಿ ಇತ್ತು, ಟೇಸ್ಟು ಕೂಡ ಒಳ್ಳೆ ಬರ್ತದೆ, ಅದಕ್ಕೋಸ್ಕರ ಹಾಕ್ತಾ ಇದ್ದೇನೆ. ಸ್ಯಾಂಡ್ರಿಯಾ ಕೊಡ್ತಾ ಇದ್ದೇನೆ, ಕೊಂಡು ತಿನ್ನು.
ತುಂಬ ರುಚಿಯಾಗುತ್ತೆ. ನೀವು ಒಂದ್ಸರಿ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ಬಾಯ್.